ಕನ್ನಡದ ಖ್ಯಾತ ನಾಯಕ ನಟರಾದಂಥ ಹಾಗೂ ಸಾಕಷ್ಟು ಹೆಸರು ಮಾಡಿದಂಥ, ಕನ್ನಡದ ಬಗ್ಗೆ ಸಾಕಷ್ಟು ಅಭಿಮಾನಿ ಹೊಂದಿದಂಥ, ಅದ್ಭುತವಾದ ಹಾಗೂ ಕನ್ನಡದಲ್ಲಿ ಹಾಡುಗಳನ್ನು ಹಾಡುತ್ತಿದ್ದಂಥ ಚಂದನ್ ಅವರು ಕೊನೆ ಸೆಳೆದಿದ್ದಾರೆ. ಹೌದು, ಈ ಚಂದನ್ ಅವ್ರನ್ನ ನೀವು ನೋಡಿರ್ತೀರ. ಎಲ್ಲಿ ಅಂದರೆ ಉದಯ ಮ್ಯೂಸಿಕ್ನಲ್ಲಿ ಖ್ಯಾತ ಆ್ಯಂಕರ್ ಆಗಿ ಹಾಗೂ ಕನ್ನಡದ ಬಗ್ಗೆ ಸಾಕಷ್ಟು ಸ್ಪಷ್ಟತೆಯಿಂದ ಮಾತಾಡ್ತಿದ್ದಂಥ, ಕನ್ನಡದ ಮೇಲೆ ಒಲವು ಮತ್ತು ಪ್ರೀತಿ ಹೊಂದಿದ್ದಂಥ ಈ ಅದ್ಭುತವಾದ ಆ್ಯಂಕರನ್ನು ನೋಡಿರ್ತೀರ. ಉದಯ ಮ್ಯೂಸಿಕಲ್ಲಿ ಸುಮಾರು 8 ವರ್ಷ ಕೆಲಸ ಮಾಡಿರ್ತಾರೆ. ಇಷ್ಟೇ ಅಲ್ಲ, ಸಾಕಷ್ಟು ಸೆಲೆಬ್ರಿಟಿ ಇಂಟರ್ವ್ಯೂ ಮಾಡಿದಂಥ ಹೆಗ್ಗಳಿಕೆಯವರಿಗೆ ಸೇರ್ತಿದೆ. ಮತ್ತು ಚಿಕ್ಕ ಪುಟ್ಟ ಸಿನಿಮಾಗಳಲ್ಲಿ ಕೂಡ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡೋದ್ರ ಮೂಲಕ ಒಳ್ಳೆಯ ಹೆಸರು ಕೂಡ ಮಾಡಿದರು. ಸದ್ಯ ಭೀಕರ ಅಪಘಾತದಲ್ಲಿ ಚಂದನ್ ಮತ್ತು ಸಂತೋಷ್ ಅವರ ಸ್ನೇಹಿತೆ ಇಬ್ಬರು ಕೂಡ ಹರಿಹರಕ್ಕೆ ಹೋಗ್ತಾಯಿದ್ರು. ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಈವೆಂಟ್ಗೆ ಆ್ಯಂಕರ್ ಆಗಿ ಅಲ್ಲಿಗೆ ಹೋಗ್ತಾಯಿದ್ರು. ಸದ್ಯ ಮುಂಜಾನೆ ಆಗಿರೋದ್ರಿಂದ ನಿಂತಿದ್ದ ಲಾರಿ ಹೋಗ್ತಾ ಇದೆ ಅಂತ ತಪ್ಪನ್ನು ತಿಳಿದುಕೊಂಡು ಹಿಂದ್ಗಡೆಯಿಂದ ಹೊಡೆದೇ ಬಿಟ್ಟಿದ್ದಾರೆ. ಸದ್ಯ ಹೊಡೆದಂಥ ಪರಿಣಾಮವಾಗಿ ಸಂತೋಷಿ ಮತ್ತು ಈ ನಟ ಚಂದನ್ ಅವರು ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ. ಇನ್ನೊಂದು ದುರಂತ ಏನಪ್ಪ ಅಂತಂದರೆ, ಚಂದನ್ ಅವರು ತೀರೋದಂಥ ವಿಷಯವನ್ನು ಕೇಳಿದಂಥ ಅವರ ಪತ್ನಿಯೂ ಕೂಡ ಕುತ್ತಿಗೆ ಕೊಯ್ದುಕೊಂಡು ಕೊನೆ ಸೆಳೆದಿದ್ದಾರೆ.